Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಇದು ಶುಕ್ರವಾರ ಶೂಟ್ ಮಾಡ್ಕೊಂಡಿದ್ದಂಥ ವಿಡಿಯೋ. ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ದಸರಾ ಹಬ್ಬಕ್ಕೆ ಹೋಗಿದ್ದಲ್ವ, ಸೊ ಊರಿಗೆ ಅಲ್ಲಿಗೆ ಎಲ್ಲ ಮನೆ ಕ್ಲೀನ್ ಗಲೀಜಾಗಿರುತ್ತೆ. ಮತ್ತು ನಮಗೂ ಮನೇಲಿ ರಾಗಿ ಇರಲಿಲ್ಲ, ಅದಕ್ಕೆ ರಾಗಿನೂ ತೊಗೊಂಡು ರಾಗಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಸಂಕ್ರಾಂತಿ ಹಬ್ಬ ಮಾಡ್ಕೊಂಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಶುಕ್ರವಾರನೇ ಎಲ್ಲ ಮೇಲ್ಗಡೆ ಒರೆಸ್ಕೊಂಬಿಡೋಣ, ಮನೆ ಎಲ್ಲ ಒರೆಸೋಣ ಅಂತೇಳಿ ಮೇಲ್ಗಡೆ ಎಲ್ಲ ಫಸ್ಟು ಸ್ಟೇರ್ ಕೇಸ್ ಗ್ಲಾಸೆಲ್ಲ ಸ್ವಲ್ಪ ಮನೆ ಒರೆಸುವಾಗ ನೀರೆಲ್ಲ ಸಿಡ್ದಿರುತ್ತೆ, ಅದೆಲ್ಲ ಒಂಥರ ಕಾಣಿಸ್ತಾ ಇತ್ತು. ಹಾಗಾಗಿ ಗ್ಲಾಸೆಲ್ಲ ಒರೆಸ್ಕೊಂಬಿಡೋಣ ಫಸ್ಟು, ಆಮೇಲೆ ಮನೆ ಒರೆಸೋಣ ಅಂತ ಅಂದ್ಕೊಂಡೆ. ಗ್ಲಾಸೆಲ್ಲ ಒರೆಸಿದ್ದಾದಮೇಲೆ ಸ್ವಲ್ಪ ಹೊರ್ಗಡೆ ನನಗೆ ಪಲಾಜೋ ಪ್ಯಾಂಟ್ ತೊಗೊಂಬಂದಿದ್ದೆ, ಅದು ಸ್ವಲ್ಪ ಟೈಟ್ ಆಗ್ತಿತ್ತು ಹೊರ್ಗಡೆ. ಅದನ್ನ ರಿಟರ್ನ್ ರಿಟರ್ನ್ ಕೊಟ್ಟಿದ್ದೆ, ಬ ತ ಹೋಗಿ ತೊಗೊಂಬರೋಣ ಅಂತ ಹೋಗಿದ್ದೆ. ಹಾಗಾಗಿ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು, ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗಿಲ್ಲ. ಅದಕ್ಕೆ ಈವ್ನಿಂಗ್ ಮಾಡ್ತಾಯಿದ್ದೀನಿ. ಈವ್ನಿಂಗು ತರಕಾರಿ ಸಾಂಬಾರು ಮತ್ತು ಅನ್ನ ಮುದ್ದೆ ಮಾಡಿದ್ದೆ. ಇನ್ನು ಮನೇಲಿ ಕಾಲಿಫ್ಲವರ್ ತೊಗೊಂಬಂದಿದ್ದೆ. ಕಾಲಿಫ್ಲವರ್ ತಂದು almost three T three to four days ಆಗಿತ್ತು. ಅದನ್ನ ಊರಿಗೆ ಹೋದರೆ ಇನ್ನೂ ಜಾಸ್ತಿ ದಿನ ಆದರೆ ಇದು ಟೇಸ್ಟ್ ಇರೋಲ್ಲ, ಇದು ಹಾಳಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಗೋಬಿ ಸಿಕ್ಸ್ಟಿ ಫೈವ್ನ ಮಾಡಿಬಿಟ್ಟು ರೈ ರೈಸ್ ಮತ್ತು ಇವಾಗ ಗೋಬಿ ಸಿಕ್ಸ್ಟಿ ಫೈವ್ ಏನು ಮಾಡಿದ್ದೆ ಅದನ್ನು ಮಕ್ಕಳಿಗೆ ಊಟಕ್ಕೆ ಕೊಟ್ಟು ನಾನು ಕೂಡ ಊಟ ಮುಗಿಸಿ ನೈಟ್ ಮಲ್ಕೊಂಡಿದ್ದು ಶುಕ್ರವಾರ. ಇನ್ನು ಮನೆ ಒರ್ಸೋಕ್ಕಾಗಲಿಲ್ಲ ನನಗೆ ಶುಕ್ರವಾರ. ಬಟ್ಟೆ ಜೋಡಿಸು ಅದು ಇದು, ಊರಿಗೆ ಹೋಗ್ತೀವಿ ಅಂದರೆ ಗೊತ್ತಲ್ವ ಅದೆಷ್ಟು ಕೆಲಸಗಳಿರುತ್ತೆ, ಸಾಗೋದೇ ಇಲ್ಲ. ಸೊ ಹಾಗಾಗಿ ಶನಿವಾರನೇ ಎಲ್ಲ ಮನೆ ಒರೆಸ್ಕೊಂಬರ್ತಾಯಿದ್ದೀನಿ. ಸೊ ಮೇಲಿಂದ ಎಲ್ಲ ಒರೆಸ್ಕೊಂಬಂದು ಇವಾಗ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ತುಂಬೋದಕ್ಕೆ ಟೈಮ್ ಆಗಲಿಲ್ಲ ನನಗೆ. ತಿಂಡಿನೂ ಮಾಡಬೇಕು, ಮತ್ತು ಮಧ್ಯಾಹ್ನ ಅಡುಗೆ ಊಟಕ್ಕೆ ಮಗ ಮಗನ ಇಲ್ಲೇ ಬಿಟ್ಟೋಗಿದ್ವಿ. ಸೊ ಅವನಿಗೆ ಕರ್ಕೊಂಡೋದ್ರೆ ಮತ್ತು ಟ್ಯೂಷನ್ಗೆಲ್ಲ ಇದಾಗುತ್ತೆ, ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಮನೆ ಕಡೆ ಇಲ್ಲಿ ಗಿಡಗಳಿಗೆ ನೀರು ಕೂಡ ಹಾಕೋರು ಯಾರೂ ಇರಲ್ಲ ಅಂತೇಳಿ ಅವನನ್ನು ಇಲ್ಲೇ ಬಿಟ್ಟೋಗಿದ್ವಿ. ಹಾಗಾಗಿ ಅವನಿಗೆ ಊಟಕ್ಕೂ ಕೂಡ ಬೇಕಾಗುತ್ತೆ ಅಂತೇಳಿ ಮ ಬೆಳಗ್ಗೆನೇ ಎಲ್ಲ ಮನೆಯೆಲ್ಲ ಒರೆಸಿ ಈಗ ಎಲ್ಲ ಅಡುಗೆ ಮಾಡ್ತಾಯಿದ್ದೀನಿ. ಮೊಸಪ್ಪು ಸಾಂಬಾರು ಶನಿವಾರ ಅಲ್ವಾ, ಅದಕ್ಕೋಸ್ಕರ ಅನ್ನ ಸಾಂಬಾರು ಮತ್ತು ಚಿತ್ರಾನ್ನ, ರಾತ್ರಿದ ಅನ್ನ ಉಳಿದಿತ್ತು ಅದಕ್ಕೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮತ್ತು ಅನ್ನ ಮೊಸಪ್ಪು ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ರಾತ್ರಿದು ತರಕಾರಿ ಸಾಂಬಾರು ಕೂಡ ಉಳಿದಿತ್ತು. ಸೊ ನಮ್ಮ ಯಜಮಾನ್ರಿಗೆ ಏನಂತಂದರೆ, ಎಲ್ಲರೂ ಏನೋ ಔಟ್ ಆಫ್ ಸ್ಟೇಷನ್ ಹೋಗ್ತಾ ಇದ್ದೀವಿ ಅಂತಂದರೆ ಹೋಟೆಲ್ಗಿಂತ ಮನೇಲಿ ಮಾಡಿಕೊಂಡು ಅವ್ರಿಗೆ ಬಾಕ್ಸೆಲ್ಲ ಕಟ್ಕೊಂಡು ಎಲ್ಲಾದರೂ ಎಲ್ಲಾದರೂ ರೋಡ್ ರೋಡ್ ಸೈಡಲ್ಲೆಲ್ಲ ಕುತ್ಕೊಂಡು ಆ ನೇಚರ್ ನೋಡ್ಕೊತ ತಿನ್ನೋದು ತುಂಬಾ ಇಷ್ಟ. ಆದರೆ ನನಗೆ ಮನೇಲಿ ಎಲ್ಲ ಮಾಡಿಕೊಂಡು ಅದನ್ನೆಲ್ಲ ತೊಳೆದು ಅಲ್ಲಿಗೆ ಜೋಡಿಸಿ ಕಿಚನೆಲ್ಲ ಕ್ಲೀನ್ ಮಾಡೋದು ಇಷ್ಟೆಲ್ಲ ಇರುತ್ತೆ. ನನಗೆ ಅದಕ್ಕೆ ಇಷ್ಟ ಆಗೋಲ್ಲ. ನನಗೆ ಎಲ್ಲಾದರೂ ಹೊರ್ಗಡೆ ಹೋದಾಗ ಹೋಟೆಲಲ್ಲಿ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಅವರು ಮನೇಲಿ ಮಾಡಿಕೊಂಡು ಎಲ್ಲರೂ ಅವರಿಗೆ ಇಷ್ಟವಾದ ಜಾಗದಲ್ಲಿ ಕಾರ್ ನಿಲ್ಲಿಸ್ಕೊಂಡು ತಿನ್ನೋದು ತುಂಬಾ ಇಷ್ಟ ಆಗುತ್ತೆ ಅವ್ರಿಗೆ. ಬಟ್ ನಮಗೆಲ್ಲ ಕಷ್ಟ ಆಗುತ್ತೆ ಅಂತ ನಾನು ಜಾಸ್ತಿ <laughs> ಮಾಡೋಕ್ಕೆ ಹೋಗಲ್ಲ. ಆದರೂ ಲೈಫಲ್ಲಿ ಫಸ್ಟ್ ಟೈಮ್ ಇದು ನಾನು ಹೊರಗಡೆ ಅವರ ಅವರ ಆಸೆಯಂತೆಯೇ ನಾನು ಬಾಕ್ಸ್ ಕೂಡ ಕಟ್ಕೊಂಡೆ. ಈಗ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು. ಸೊ ಮ ಸಾರೆಲ್ಲ ಮಸ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಮಸೊಪ್ಪು ಸಾಂಬಾರು ನಾವು ಮಿಕ್ಸಿಗೆ ಹಾಕಲ್ಲ, ಈ ಥರ ಮಸ್ಬಿಟ್ಟು ಸಾರಿಗೆ ಒಗ್ಗರಣೆ ಕೊಡೋವಂಥದ್ದು. ಇಲ್ಲೇ ಆಲ್ಮೋಸ್ಟ್ ಎಷ್ಟೊಂದು ಕೆಲಸ ಬೆಳಗ್ಗೆಯಿಂದ ಮನೆಯೆಲ್ಲ ಒರೆಸಿ ಮತ್ತು ಅಡುಗೆ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ, ಅಂದರೆ ಕೈ ಏನು ಕೈಯೆಲ್ಲ ತುಂಬಾ ನೋವಾಗ್ತಾಯಿತ್ತು. ಸೊ ಇನ್ನು ಅಲ್ಲಿ ಕೂಡ ಶನಿವಾರ ಅಲ್ವಾ, ಅಲ್ಲಿ ಕೂಡ ವಾರ, ಅಲ್ಲಿನೂ ಹೋಗಿ ಆಲ್ಮೋಸ್ಟ್ ದಸರಾದಲ್ಲಿ ಹೋಗಿದ್ದು ಸಿಕ್ಕಾಪಟ್ಟೆ ಗಲೀಜಾಗಿರುತ್ತೆ ಮನೆ, ಅಲ್ಲಿ ಕೂಡ ಕ್ಲೀನ್ ಮಾಡಬೇಕು. ಏನೂ ಮಾಡೋಕ್ಕಾಗಲ್ಲ. ನಾವು ದೊ ನಮ್ಮದು ತಾತ ಅಜ್ಜಿದು ಅವ್ರದ್ದು ಏನೋ ಸಣ್ಣ ಪುಟ್ಟ ಋಣನ ನಾವು ತೀರಿಸ್ಕೊಳ್ಳೋಣ ಅಂಥೇಳಿ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡ್ತೀನಿ, ಅಲ್ಲಿಯೂ ಮಾಡ್ತೀನಿ ಇಲ್ಲಿಯೂ ಮಾಡಿಕೊಂಡು ಹೋಗ್ತೀನಿ. ಇನ್ನು ಇದು ನೈಟ್ದು ಮೂಲಂಗಿ ಸಾಂಬಾರು, ಅದೇ ಏನು ತರಕಾರಿ ಮಿಕ್ಸ್ ತರಕಾರಿ ಸಾರು ಮಾಡಿದ್ನಲ್ಲ ಅದು ಕೂಡ ಮಧ್ಯಾಹ್ನ ಊಟಕ್ಕೆ ಆಗುತ್ತೆ ಅಂತ ಇದು ಬಾಕ್ಸ್ಗೆ ಹಾಕ್ಕೊಂಡೆ. ಇನ್ನು ಮಸೊಪ್ಪು ಸಾಂಬಾರು ಬಂದು ನೈಟ್ ಊಟಕ್ಕೆ ಆಗುತ್ತೆ ಅಂತೇಳಿ ನಾನು ಬಾಕ್ಸ್ಗೆ ಹಾಕ್ಕೊಂಡೆ. ಹೇಗೂ ಮನೇಲಿ ಮಗ ಮನೆ ಮನೇಲೇ ಇರ್ತಾನಲ್ವ, ಅವನಿಗೋಸ್ಕರ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಮಾಡಿದೆ. ಇಲ್ಲಾಂದರೆ ನಾನು ಮಾಡ್ತಾನೇ ಇರಲಿಲ್ಲ. ಅಲ್ಲೇ ಸಾಕಷ್ಟು ಹೋಟೆಲ್ ಇದೆ, ಆಂಧ್ರ ಹೋಟೆಲ್ ಇದೆ, ಡಾಬಾಗಳಿದ್ದಾವೆ, ಅಲ್ಲಿಂದನೇ ಪಾರ್ಸೆಲ್ ತಂದು ಕೊಡ್ತಾಯಿದ್ರು. ಬಟ್ ಇವನು ಇಲ್ಲೇ ಇದ್ದಿದ್ದರಿಂದ ಅಡುಗೆನ ಮಾಡಬೇಕಾಗಿತ್ತು. ಸೊ ಇನ್ನು ಪಾತ್ರೆ ಎಲ್ಲ ಹಾಗೆ ವಾಶ್ ಮಾಡ್ಕೊತ ಇದ್ದೆ. ಫ್ರಿಜ್ಜು ಕೂಡ ಊರಿಗೆ ಹಾಕ್ಕೊಳ್ಬೇಕು ಹಾಕೊಂಡು ಹೋಗಬೇಕಾಗಿತ್ತು. ಸೊ ಮುಂದೆ ಮುಂದಕ್ಕೆ ನಾವೇನಾದರೂ ಊರಲ್ಲಿ ತುಂಬ ದಿನ ಅಲ್ಲೇ ಉಳ್ಕೊಂಡ್ರೆ ನಾವು ಫ್ರಿಜ್ಜನ್ನ ಇಲ್ಲಾದರೆ ಯಾರಿಗಾದ್ರೂ ಡೊನೇಟ್ ಮಾಡಿದ್ರೆ ಅದನ್ನು ಸುಮ್ಮನೆ ಡೊನೇಟ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ತುಂಬ ಕಡಿಮೆ ರೇಟಿಗೆ ಒಂದು ಸಾವಿರ ಎರಡು ಸಾವಿರ ರೂಪಾಯಿಗೋಸ್ಕರ ಕೊಡಬೇಕಾಗುತ್ತೆ. ಅದೇ ನಮಗೆ ಊರಿಗಾದರೆ ಬೇಕಾಗುತ್ತೆ ಅಂಥೇಳಿ ಊರಿಗೆ ಹಾಕ್ಕೊಂಡು ಹೋಗೋಣ ಅಂಥೇಳಿ ಇವಾಗ ಅದು ನಾವು ಹೋಗಿದ್ದು ನಾವು ಶನಿವಾರ, ಅದು ಫ್ರಿಜ್ಜನ್ನ ತೊಗೊಂಬಂದಿದ್ದು ಭಾನುವಾರ. ನನ್ನ ಹಸ್ಬೆಂಡ್ ಅವ್ರ ಕೊಲಿಕ್ಕೆ ತೊಗೊಂಬಂದರು. ಈಗ ನಾವು ಲಂಚಿಗೆ ನಾನು ಮಧ್ಯಾಹ್ನ ಲಂಚ್ಗೆ ಎಲ್ಲ ಅನ್ನನ ಬಾಕ್ಸ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಈ ಥರ ಹಳೇವು ಏನಾದರೂ ಸಾಮಾನುಗಳಿತ್ತಂದರೆ ಏನಾದರೂ ಊರಲ್ಲಿ ನಮಗೆ ಯೂಸ್ ಆಗುತ್ತೆ ಅಂಥೇಳಿ ಊರಿಗೆ ತೊಗೊಂಡೋಗಿ ಇಟ್ಬಿಡ್ತೀನಿ. ಸೊ ನಮಗೂ ಮುಂದೆ ಯೂಸ್ ಆಗುತ್ತಲ್ಲ, ಅದಕ್ಕೋಸ್ಕರ. ಇಲ್ಲಿ ಬೆಂಗಳೂರಲ್ಲಾದರೆ ತುಂಬ ತರಕಾರಿಗಳಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ನಾನು ಅದು ನಮಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ಹೊಸ ಫ್ರಿಜ್ಜನ್ನ ತೊಗೋಬೇಕಾಯಿತು. ಮತ್ತು ಈ ಮನೆಗೆ ಒಂದು ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಬೈ ಮಾಡಿದ್ದು ಅಷ್ಟೇ. ಸೊ ನೋಡ್ತಾ ಇರ್ಬೋದು ಇಲ್ಲಿ ರೋಸಾ ಹೂವು ಮೊದಲು ಈ ಥರ ಬಿಡ್ತಾ ಇರಲಿಲ್ಲ. ಈ ಬೊಕ್ಕೆ ಎಲ್ಲ ಮಾಡೋದಕ್ಕೆ ರೋಸಾ ಹೂವು ಬರುತ್ತಲ್ಲ, ಸೊ ಆ ಥರ ರೋಸಾ ಹೂವು ಬಿಡ್ತಾ ಇದೆ ಇವಾಗ. ಮೊದಲು ಈ ಥರ ಬರ್ತಾ ಇರಲಿಲ್ಲ. ದೊಡ್ಡ ಪಾಟ್ಗೆ ಹಾಕಿರೋದ್ರಿಂದ ಸಿಕ್ಕಾಪಟ್ಟೆ ಗಟ್ಟಿಯಾಗಿ ಬರ್ತಾಯಿದೆ ಮೊಗ್ಗು. ಸೊ ಇನ್ನು ಬ್ರೇಕ್ಫಾಸ್ಟ್ ಕೂಡ ಏನೂ ಮಾಡಲಿಲ್ಲ ನಾನು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಮಕ್ ಮಕ್ ಮಕ್ಕಳಿಗೆ ತಿನ್ನೋದಕ್ಕೆ ಏನಾದರೂ ತಿ ತಗೊಂಡು ಮತ್ತು ಎಳ್ಳು ಬೆಲ್ಲನೂ ತಗೊಂಡು ಹೊರಟ್ವಿ. ಸೊ ಇವಾಗ ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ನಮಗೆ ನೈಸ್ ರೋಡ್ ಹತ್ರ ಆಗೋದ್ರಿಂದ ನೈಸ್ ರೋಡಲ್ಲೇ ಹೊರ್ಟೋಗ್ಬಿಡ್ತೀವಿ. ಇನ್ನು ಸಿಟಿ ಒಳ ಇವಾಗ ನೈಸ್ ರೋಡಲ್ಲಿ ಸ್ವಲ್ಪ ವರ್ಕ್ ನಡೀತಾ ಇದ್ದರಿಂದ ಯಾಕಾದರೂ ಬಂದ್ವಿ ಅಂತ ಅನ್ನಿಸ್ತಾಯಿತ್ತು. ದು ಇಷ್ಟೊಂದು ದುಡ್ಡು ಕೊಟ್ಬಿಟ್ಟು ಟ್ರಾಫಿಕಲ್ಲಿ ಸಿಕ್ಕಾಕೊಳ್ಳೋಂಗಾಯ್ತು ಅಂತ ಅಂದ್ಕೊಂಡು ಇವಾಗ ರೋಡ್ ವರ್ಕ್ ನಡೀತಾ ಇದೆ, ಹಾಗಾಗಿ ಟ್ರಾಫಿಕ್ ಆಗುತ್ತೆ ಅಷ್ಟೇ. ಇಲ್ಲಾಂದರೆ ಆರಾಮಾಗಿ ಬೇಗನೆ ನೆಲಮಂಗ್ಲ ರೀಚ್ ಆಗಿಬಿಡ್ತೀವಿ. ನೆಕ್ ಲಾಸ್ಟ್ ಅಂದರೆ ಬರುವಾಗ ವಾಪಸ್ ಬರುವಾಗ ನಾವು ಸಿಟಿ ಒಳಗಡೆಯಿಂದ ಬಂದ್ವಿ. ಸೊ ಹೋಗುವಾಗ ನಮ್ಗೆ ಗೊತ್ತಿರಲಿಲ್ಲ, ದಸರಾದಲ್ಲಿ ಚೆನ್ನಾಗೇ ಇತ್ತು ರೋಡು, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ರೆ, ಆದರೆ ರೋಡ್ ವರ್ಕ್ ನಡೀತಾ ಇದ್ದರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ನೈಸ್ ರೋಡಲ್ಲಿ. ಸೊ ಈಗ ನಾವು ತುಮಕೂರು ತುಮಕೂರಿಗೆ ಬಂದು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ನೋಣ ಅಂತಂದರೆ ಮನೇಲಿ ಚಿತ್ರಾನ್ನ ಎಲ್ಲ ಖಾಲಿ ಮಾಡ್ಕೊಂಬಿಟ್ಟಿದ್ರು. ಹಾಗಾಗಿ ಹಾಗೇ ಇದ್ದೆ. ಅದಕ್ಕೋಸ್ಕರ ರೋಡಲ್ಲಿ ಎಳ್ನೀರನ್ನ ಕು ನಿಲ್ಲಿಸಿ ತುಮಕೂರು ಹತ್ರ ಎಳ್ನೀರು ಕುಡಿದು ಬಂದ್ವಿ. ಇನ್ನು ನೆಕ್ಸ್ಟ್ ಇವಾಗ ಊಟದ ಟೈಮ್ ಆಗಿತ್ತು. ಹಾಗಾಗಿ ಯಾವುದೋ ಒಂದು ಹೊಲದ ಹತ್ರ ನಾವು ಗಾಡಿನ ನಿಲ್ಲಿಸ್ಬಿಟ್ಟು ಹುಣಸೆ ಮರದ ಕೆಳಗಡೆ ಊಟ ಮಾಡ್ತಾಯಿದ್ವಿ. ಈ ಥರ ನೇಚರಲ್ಲಿ ಅವ್ರಿಗೆ ತಿನ್ನೋದು ಇಷ್ಟ ಅಂತೆ. ಬಟ್ ನನಗೆ ಮನೇಲಿ ಮಾಡಿ ಅದನ್ನು ತೊಳೆದು ಮತ್ತು ಗ್ಯಾಸೆಲ್ಲ ಒರೆಸೋದು ಕಷ್ಟ. ಅದಕ್ಕೋಸ್ಕರ ನಾನು ಹೊರಗಡೆ ಹೋಟೆಲ್ ಪ್ರಿಫರ್ ಮಾಡ್ತೀನಿ. ಅವರು ಈ ಥರ ನೇಚರಲ್ಲಿ ಊಟ ಮಾಡೋಕ್ಕೆ ಇಷ್ಟಪಡ್ತಾರೆ. ಇನ್ನು ಶನಿವಾರ ನಾನು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಇಲ್ಲಿ ನಮ್ಮ ಮನೇಲೂ ವಾರ ಎಲ್ಲ ಮುಗಿಸ್ಕೊಂಡು ಅಡುಗೆ ತಿಂಡಿ ಎಲ್ಲ ಮಾಡಿ ಮತ್ತೆ ಊರಿಗೆ ಹೋಗಿ ಅಲ್ಲಿ ಕೂಡ ಮನೆಯೆಲ್ಲ ಫುಲ್ಲು ಪರೆ ಕಟ್ಬಿಟ್ಟಿತ್ತು. ಅದನ್ನೆಲ್ಲ ಜಾಡ್ಸ್ ಜಾಡೆಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸಿ ಆಮೇಲೆ ತಾತ ಅಜ್ಜಿ ಫೋ ಹೊಲಕ್ಕೆ ಹೋಗ್ಬಿಟ್ಟು ಅವ್ರಿಗೂ ಪೂಜೆ ಮಾಡಿ ಕತ್ತಲೆನೇ ಆಗೋಗ್ಬಿಡ್ತು. ನಾವು ಊರಿಗೆ ರೀಚ್ ಆಗಿದ್ದು ಸಂಜೆ ಐದು ಗಂಟೆಗೆ. ಹಾಗಾಗಿ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿ ಹೊಲಕ್ಕೆ ಹೋಗಿ ಹೊಲಕ್ಕೆ ಹೋಗೋಷ್ಟೊತ್ತಿಗೆ ಕತ್ತಲೆನೇ ಆಗೋಗ್ಬಿಡ್ತು ಆರು ಗಂಟೆಗೆ. ಸೊ ನಾನು ಒಂದು ತೊಗೊಂಡ್ರೆ ಒಂದು ಮರ್ತೋಗ್ಬಿಟ್ಟಿದ್ದೆ. ಹಾಗಾಗಿ ಅಲ್ಲಿ ಟೆನ್ಷನ್ಗೆ ಮುಳ್ಳು ಕೂಡ ತುಣಿದ್ಬಿಟ್ಟೆ. ಅಲ್ಲೆಲ್ಲ ಕತ್ಲಲ್ಲಿ ಗೊತ್ತಾಗಲಿಲ್ಲ, ಅಲ್ಲೆಲ್ಲ ಮುಳ್ಳುಗಳೆಲ್ಲ ಹಾಕಿದ್ದಾರೆ, ಅದು ಎಲ್ಲಿಂದ ಬಂತೋ ಏನೋ ಗೊತ್ತಿಲ್ಲ. ಸೊ ಪೂಜೆ ಮಾಡಬೇಕಾ ಈ ಕಡೆ ಬಂದು ಅದನ್ನ ಸಮಾಧಿ ಎಲ್ಲ ತೊಳೆಯುವಾಗ ಈ ಕಡೆ ಬಂದೆ ಮುಳ್ಳು ಚುಚ್ಕೊಬಿಡ್ತು ಕಾಲಿಗೆ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಬಂದ್ವಿ. ಸಂಡೇ ನಾನ್ ವೆಜ್ ಮಾಡೋಣ ಅಂತೇಳಿ ಈ ಥರ ನಾವು ಗುಂಡಲ್ಲಿ ರುಬ್ತೀವಿ. ನಾನು ಜಾಸ್ತಿ ನ್ಯಾಚುರಲಾಗೆ ಆವಾಗ ಅಜ್ಜಿ ಯಾವ ಥರ ಅಡುಗೆ ಮಾಡ್ಕೊಂಡು ತಿಂತಿದ್ರೋ ಅದೇ ಥರ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾನು ಮಿಕ್ಸಿಗೆ ಹಾಕಲ್ಲ ನಾನ್ ವೆಜ್ಗೆ ಏನಾದರೂ ಮಸಾಲೆ ರುಬ್ಕೋಬೇಕು ಅಂತಂದರೆ. ಸೊ ಈ ಥರ ನಮ್ಮೂರ ಕಡೆ ಎಲ್ಲ ಕಲ್ಲಲ್ಲಿ ರುಬ್ಬಿ ನಾವು ಮಾಡೋದು.
ಯೂಶ್ವಲಿ ಈ ಕಡೆ ಎಲ್ಲ ನಾವು ಒಳ್ಕಲ್ಲಲ್ಲಿ ರುಬ್ತೀವಲ್ಲ, ನಮ್ಮ ಕಡೆ ಈ ಸೈ ಈ ಥರ ಹಾಕಿರ್ತಾರೆ, ಬಂಡೆ ಮತ್ತು ಗುಂಡನ್ನ ಹಾಕಿರ್ತಾರೆ, ಈ ಥರ ರುಬ್ತೀವಿ. ಇನ್ನು ನೆಕ್ಸ್ಟ್ ನಾನ್ ವೆಜ್ ಅಡುಗೆ ಜಾಸ್ತಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅಮ್ಮ ಬಂದಿದ್ದರಿಂದ. ಮತ್ತು ನನಗೆ ಊರಿಗೆ ಹೋದರೆ ಮೊಬೈಲ್ನ ತಗೊಳ್ಳೋದೇ ಇಲ್ಲ, ಸುಮ್ಮನೆ ಅಲ್ಲಿ ಇಟ್ಬಿಡ್ತು ಅಲ್ಲಿ ಇಟ್ಬಿಡ್ತು ಅಂತಂದರೆ ಸುಮ್ ಸುಮ್ಮನೆ ಆಗ್ಬಿಡ್ತೀನಿ. ನಾನು ಹುಟ್ಟಿ ಬೆಳೆದಿದ್ದ ಊರಲ್ಲಿ ನನ್ನ ನನಗೆ ಇಷ್ಟು ಒಂದು ಸ್ವಲ್ಪನೂ ವೀಡಿಯೋ ಮಾಡಬೇಕು ಅಂತ ಇಷ್ಟನೇ ಆಗಲ್ಲ. ಹಾಗಾಗಿ ಗೋಲ್ಡ್ ಶಾಪಲ್ಲಿ ಅದನ್ನು ಪರ್ಚೇಸ್ ಮಾಡಿಕೊಂಡು ಆಮೇಲೆ ನಮ್ಮ ದೊಡ್ಡಪ್ಪನ ನೋಡೋಕೆ ಬಂದ್ವಿ. ಇವರು ನಮ್ಮ ಅಜ್ಜಿ ಸ್ವಂತ ತಮ್ಮ, ಇವ್ರನ್ನ ನೋಡಬೇಕಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಮ್ಮ ನಮ್ಮೂರಿಂದ ಒಂದು ಟೂ ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಅಜ್ಜಿ ತವ್ರ ಮನೆ. ಸೊ ಇವ್ರನ್ನ ನೋ ದೊಡ್ಡಪ್ಪನ ನೋಡಿಕೊಂಡು ಮತ್ತು ನಮ್ಮ ಅಜ್ಜಿ ತಂಗಿನೂ ನೋಡ್ಕೊಂಬರೋಣ ಅಂತೇಳಿ ಸೊ ಇಲ್ಲಿಗೆ ಬಂದ್ವಿ ನಮ್ಮ ಅಜ್ಜಿ ತವ್ರ ಮನೆಗೆ. ನಮ್ಮ ಅಜ್ಜಿ ತಂಗಿ ಎಲ್ಲೋ ಹೋಗಿದ್ರು, ದೊಡ್ಡಪ್ಪ ಮಾತ್ರ ಇದ್ದರು. ಸೊ ನೋಡಿಕೊಂಡು ಬಂದ್ವಿ. ಸೊ ಇನ್ನು ನೆಕ್ಸ್ಟ್ ಡೇ ಇದು ಸೋಮವಾರ. ಸೋಮವಾರ ಬೆಳಗ್ಗೆ ನಾವು ನಾ ಬೆಳಗ್ಗೆ ಒಂದು ಐದು ಐದೂವರೆ ಐದು ಮುಕ್ಕಾಲಿಗೆ ಎದ್ದೆ. ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಎಲ್ಲ ರಂಗೋಲಿಗಳೆಲ್ಲ ಹಾಕ್ತಾಯಿದ್ರು ನಮ್ಮ ಅಕ್ಕಪಕ್ಕದ ರಿಲೇಟಿವ್ಸ್ ಎಲ್ಲ. ಈ ವರ್ಷ ಸಂಕ್ರಾಂತಿ ಹಬ್ಬ ಒಂಥರ ಎಮೋಷ್ನಲ್ ಅಂತ ಅನ್ನಿಸ್ಬಿಡ್ತು ನನಗೆ. ಯಾಕೆ ಅಂತ ಅಂದರೆ, ನೀನು ಇಷ್ಟು ಚಿಕ್ಕ ಸೊಸೆ ಆದರೂ ಮನೆಗೆ ಎಲ್ಲರಿಗಿಂತ ನಿಮ್ಮ ಯಜಮಾನ್ರು ಚಿಕ್ಕವರಾದರೂ ಪ್ರತಿಯೊಂದು ಹಬ್ಬನೂ ಬಂದು ನೀನು ಎಲ್ಲನೂ ಕೆಲಸ ಮಾಡಿಕೊಂಡು ಹೆಂಗೆ ನೀನು ಗಂಡನ ಮನೇನ ಇಷ್ಟು ಅಂದರೆ ಗಂಡನ ಮನೆಗೆ ಒಂದು ಕೆಟ್ಟ ಹೆಸರು ತರಲ್ಲಲ್ಲ, ನಿಜವಾಗ್ಲೂ ನಿನ್ನಂಥ ಸೊಸೆ ಇನ್ನೊಬ್ರಿಗೆ ಮಾದರಿ ಆಗಬೇಕು ಅಂತೇಳಿ ಅಂತ ಇದ್ರಲ್ಲ, ನನಗೂ ನನಗೂ ಅಳಿಸ್ತಿದ್ರು, ಅವ್ರೂ ಅಳ್ತಾಯಿದ್ರು. ಅಂದರೆ ನಮ್ಮ ರಿಲೇಟಿವಿನೇ. ಲಾಸ್ಟ್ ಟೈಮ್ ನಾನು ಅಜ್ಜಿ ಒಡವೆ ಎಲ್ಲ ಕಾಲುಂಗುರ ಮೂಗ್ತಿ ಇನ್ನೂ ಇಟ್ಕೊಂಡಿದ್ದೀನಲ್ಲ, ನಿಜವಾದ ಸೊಸೆ ಅಂದರೆ ನೀನೇ. ಇನ್ನೂ ಬೇರೆಯವರೆಲ್ಲ ಇರ್ತಾರೆ, ಸಿ ಯಾ ದೊಡ್ಡವ್ರದ್ದು ಒಡವೆ ಸಿಕ್ಕಿದ ತಕ್ಷಣ ಅಂಗಡಿಗೆಲ್ಲ ಹಾಕ್ಬಿಟ್ಟು ಅವ್ರನ್ನ ಮರ್ತೇ ಬಿಡ್ತಾರೆ. ಆದರೆ ನೀನು ನೋಡು, ಹಳೇ ಒಡವೆ ಅಜ್ಜಿದೆಲ್ಲ ಹಂಗೆ ಇಟ್ಕೊಂಡು ನೆನಪಿಗೋಸ್ಕರ ಇಟ್ಕೊಂಡು ಅವ್ರ ಬಗ್ಗೆ ಇವತ್ತಿನವರೆಗೂ ನೀನು ನೆನ್ಪು ಮಾಡ್ಕೊತಾ ಇದೆಯಲ್ಲ, ನಿಜವಾಗ್ಲೂ ನಿನ್ನ ನೀನೆಲ್ಲ ನಿಭಾಯಿಸ್ಕೊಂಡು ಹೋಗ್ತೀಯಾ ಅಂತ. ಆಮೇಲೆ ಅಮ್ಮ ಕೂಡ ಬಂದಿದ್ದರು, ಇವರೇ ನಮ್ಮಮ್ಮ, ಆಮೇಲೆ ಅವರು ನಮ್ಮ ದೊಡ್ಡಪ್ಪನ ಮಗಳು. ಸೊ ಇನ್ನು ನಮ್ಮ ರಿಲೇಟಿವ್ ಏನು ಹೇಳಿ ಏನು ಹೇಳ್ತಾಯಿದ್ರು ಅಂತಂದರೆ, ಎಲ್ಲರಿಗಿಂತ ಚಿಕ್ಕ ಸೊಸೆ ಆದ್ರೂ ಪ್ರತಿಯೊಂದು ಹಬ್ಬ ಎಲ್ಲ ಬಂದು ಮಾಡ್ಕೊಂಡು ಹೋಗ್ತೀಯ, ಮತ್ತು ದೊಡ್ಡವ್ರ ಹೆಸ್ರನ್ನ ನೀನು ಹಾಳು ಹಾಳು ಮಾಡ್ತಾಯಿಲ್ಲ ಅಂತೆಲ್ಲ ಹೇಳಿ ತುಂಬ ಬೇಜಾರು ಮಾಡ್ಕೊತಾಯಿದ್ರು. ಅವು ಅವ್ರ ಜೊತೆಗೆ ನನಗೂ ಕಣ್ಣಲ್ಲಿ ನೀರು ಬಂತು, ತುಂಬಾ ಎಮೋಷ್ನಲ್ ಆಗಿಬಿಟ್ಟೆ. ಇನ್ನು ಇಲ್ಲಿ ನಮ್ಮ ಯಜಮಾನ್ರು ಅವತ್ತು ಕಟ್ಟಿಂಗ್ ಶಾಪ್ನವ್ರನ್ನೇ ಮನೆಗೆ ಕರೆಸ್ಬಿಟ್ಟು ಆಯಿಲ್ ಮಸಾಜ್ನ ಮಾಡಿಸ್ಕೊತಾ ಇದ್ರು. ಯಾವಾಗಲೂ ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡೇ ಇರ್ತಾರೆ, ಹಾಗೆ ಎಲ್ಲ ಹಿಡ್ದ ಅಂದರೆ ಒಂಥರ ಬಾಡಿ ಎಲ್ಲ ಒಂಥರ ಇದಾಗಿರುತ್ತೆ ಅಂತೇಳಿ ಅವ್ರನ್ನ ಕರೆಸಿ ಆಯಿಲ್ ಮಸಾಜ್ ಮಾಡಿಸ್ಕೊತಾ ಇದ್ರು. ಇವರು ಶ್ರೀ ಶ್ರೀರಾಮುಲು ಅವರಿಗೆ ಮಸಾಜ್ ಮಾಡ್ತಾರಂತೆ ಬ ಬಳ್ಳಾರಿನಲ್ಲಿ. ಸೊ ಅವ್ರದ್ದು ಶಾಪ್ ಕೂಡ ಇದೆ ಅಂತೆ ಬಳ್ಳಾರಿನಲ್ಲಿ, ತುಂಬ ದೊಡ್ಡದಾಗಿ ಶಾಪ್ ಮಾಡಿದಾರಂತೆ, ಕಟ್ಟಿಂಗ್ ಶಾಪು ಎಲ್ಲ. ಡಾರ್ಜಿಲಿಂಗ್ ಅವರಿಂದ ಡಾರ್ಜಿಲಿಂಗಿಂದ ಬಂದು ಕೆಲಸ ಮಾಡ್ತಾಯಿದ್ದಾರೆ ಮ್ಯಾಮ್ ಅಂತೆಲ್ಲ ಹೇಳ್ಕೊತ ನಾ ಹೇಳ್ತಾಯಿದ್ರು. ಇಲ್ಲಿ ನಾನು ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊತಾ ಇದ್ದೆ ಮಾತಾಡ್ಕೊತ.
ಈ ಥರ ಕಲ್ಲಲ್ಲಿ ರುಬ್ಬೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಇಲ್ಲೇ ಕಲ್ಲಲ್ಲೇ ರುಬ್ಕೊತಾ ಇದ್ದೀನಿ. ಮಿಕ್ಸಿಗಿಂತನೂ ತುಂಬ ಚೆನ್ನಾಗಿರುತ್ತೆ. ಈ ಥರ ನ್ಯಾಚುರಲ್ಲಾಗಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಅಡುಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ನಾವು ನಾನ್ ವೆಜ್ಗೂ ನಾನು ಎಲ್ಲ ಸಾರಿಗೂ ಇದರಲ್ಲೇ ರುಬ್ಬೋದು. ನಮ್ಮ ತ ನಮ್ಮ ಕಡೆ ಈ ಥರನೇ ಒಳ್ ಒಳ್ಕಲ್ಲಲ್ಲ, ಈ ಥರ ಒಂದು ಬಂಡೆ ಮತ್ತು ಗುಂಡನ್ನ ಹಾಕಿರ್ತಾರೆ, ಇದರಿಂದ ರುಬ್ಕೊಳ್ಳೋಂಥದ್ದು. ಸೊ ಇದರಲ್ಲಿರೋಷ್ಟು ಟೇಸ್ಟು ಸಾರು ಇನ್ಯಾವುದ್ರಲ್ಲೂ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ನಾವು ಮಂಗಳವಾರ ರಿಟರ್ನ್ ಆದ್ವಿ. ಸೊ ನೈಸ್ ರೋಡಿಂದ ಬರಲಿಲ್ಲ ಈ ಸಲ, ರಾಜ್ಕುಮಾರ್ ಅವರ ಸ್ಮಾರಕದ ಮುಂದೆ ಬಂದ್ವಿ. ಸೊ ಆಲ್ಮೋಸ್ಟ್ ಮ ಸಂಜೆ ಈವ್ನಿಂಗ್ ಆಗಿತ್ತು ನಾವು ಬಂದಾಗ. ಮಗನಿಗೆ ಹುಷಾರಿಲ್ಲ ಅಂತ ಬೇಗನೆ ಬಂದುಬಿಟ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.